ವಿಡಿಯೋಗೆ ನೀವು ತುಂಬಾ ವೆಯ್ಟ್ ಮಾಡ್ತಾಯಿದ್ರಿ. RTX ಹೊಸ್ದಾಗಿ ಬಂದಿದೆ. ಅದಾದಮೇಲೆ TVS ಅಲ್ಲಿ ಮೊದಲ, I mean ಎಷ್ಟು 310 ಇದ್ರೂ TVSದೇ ಆಲ್ಮೋಸ್ಟ್ ಆದ್ರೂ TVSನವ್ರದ್ದೇ ಒಂದು ಅಡ್ವೆಂಚರ್ ಗಾಡಿ ಇರಲಿಲ್ಲ.
TVSನವ್ರು ಹೆಂಗಾಗ್ಬಿಟ್ಟವ್ರೆ ಅಂದರೆ ಗಾಡಿನ ತೋರಿಸ್ತಾರೆ ಕೊಡ್ತೀನಿ ಅಂತ, ಬಟ್ ಗಾಡಿನೇ ಬಂದಿರಲ್ಲ ಅವ್ರದ್ದು ಇನ್ನುವೇ. ಆಗಲೇ ಇನ್ನೊಂದು ಹೊಸ ಹೊಸ ಗಾಡಿನ ಹೊಸ ಹೊಸ ವೇರಿಯಂಟ್ಸ್ನ ಲಾಂಚ್ ಮಾಡೋದಕ್ಕೆ ಶುರು ಮಾಡ್ಬಿಟ್ಟಿರ್ತಾರೆ, ಲಿಮಿಟೆಡ್ ಎಡಿಷನ್ ಅಂತೆಲ್ಲ. ಇಲ್ಲಿ ಗಾಡಿ ಬುಕ್ ಮಾಡಿರೋರು ಬಾಯ್ ಬಿಡ್ಕೊತಾ ಇರ್ತಾರೆ. ಇದೊಂಥರ ಹೆಂಗೆ ಅಂತಂದರೆ, ಈ ಜೀವನದಲ್ಲಿ ಕಷ್ಟನೇ ಪಟ್ಟಿಲ್ಲದೆ ಇರೋರು ಒಂದಷ್ಟು ಮೋಟಿವೇಶನ್ ತುಂಬ್ತಾ ಇರ್ತಾರಲ್ಲ ಹಂಗೆ.
RTX ಅಂತ ಅವ್ರೇನು ಬರೀತಾ ಇದ್ದಾರೆ, RTX ಅಂತಂದರೆ ರ್ಯಾಲಿ ಟ್ರಾವೆಲ್ ಎಕ್ಸ್ಟ್ರೀಮ್ ಅಂತ. Travel okay, extreme okay, rally ಕಾಣಿಸ್ತಿಲ್ಲ ಈ ಗಾಡೀಲಿ.
ನಾವೀಗ ಮೋಡ್ಸ್ಗಳಿದೆ ಅಲ್ವಾ ಈ ಗಾಡೀಲಿ, ಟೂರ್ ಮೋಡಲ್ಲಿ ಸದ್ಯಕ್ಕೆ ಗಾಡಿ ಇದೆ. ನಾನೀಗ ರೈಡ್ ಮೋಡ್ ಚೇಂಜ್ ಮಾಡ್ತೀನಿ. ಅರ್ಬನ್ನು, ರೈನು, ರ್ಯಾಲಿ. ರ್ಯಾಲಿಲಿ ಏನಾಗುತ್ತಪ್ಪ ಅಂತಂದರೆ ರೇರ್ ABS ಈ ಗಾಡೀಲಿ ಆಫ್ ಆಗಿಬಿಡುತ್ತೆ. ಸೊ ಅದು ರ್ಯಾಲಿಗೆ ಹಾಕ್ಕೊಂಡಿದ್ದೀನಿ. ಅಲ್ಲಿ ತೋರಿಸ್ತಾ ಇದೆ ನೋಡಿ, ರೇರ್ ABS of ಆಗಿದೆ ಅಂಥೇಳಿ. ಅದಾದಮೇಲೆ ಏನು ಗೊತ್ತಾ, ಈ ಕನ್ಸಲ್ ನನಗೇನು ಕಾಣಿಸ್ತಾ ಇದೆ, TVS ಈಗ ಹೊಸ 160ಲೂ ಸೇಮ್ ಎಂಬೆಡ್ ಮಾಡಿದ್ದಾನೆ. ನಮ್ಮ ಹೊಸ ಎನ್ಟಾರ್ಕ್ ನಾವೇನು ತೊಗೊಂಡ್ವಿ 150, ಅದರಲ್ಲೂ ಇದೇ ಇದೆ.
ಎಕ್ಸ್ಪಲ್ಸ್ 210ಗೂ RTXಗೂ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗಿದ್ದೀರಾ. ಯಾಕಂತಂದರೆ ಎರಡೂ 2-2.5 ಲಕ್ಷ ಮಾರ್ಕಲ್ಲೇ ಎರಡೂ ನಿಮಗೆ ಗಾಡಿಗಳು ಸಿಗೋದ್ರಿಂದ ಈ ವಿಡಿಯೋದಲ್ಲಿ ಆ ಕನ್ಫ್ಯೂಷನ್ ಕ್ಲಿಯರ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಫಸ್ಟು ನಾವು ಮೇಯ್ನ್ಲಿ ನೋಡಬೇಕಾಗಿರೋದು TVS ಅವರ TVS racing ಹೊಸ ಇಂಜಿನ್. ಈ ಇಂಜಿನ್ ಕತೆ ಏನಪ್ಪ ಅಂತಂದರೆ, ನಿಮಗೆ 310 ಅಂತ ನೀವು ಕನ್ಫ್ಯೂಸ್ ಆಗೋಕ್ಕೆ ಹೋಗ್ಬೇಡಿ. 310 ಯಾವುದೇ ಶೇರ್ಡ್ ಕಾಂಪೊನೆಂಟ್ಸ್ ನಿಮಗೆ ಇದರಲ್ಲಿ ಸಿಗೋದಿಲ್ಲ. ಈ ಗಾಡೀಲಿ ನಿಮಗೆ 299 cc liquid cooled single cylinder engine ಸಿಗ್ತಾ ಇದೆ. 36 BHP, 29.5 newton metre torque. ಸ್ವಲ್ಪ ಹೊತ್ತಿನ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದು ಮಿಡ್ ರೇಂಜಲ್ಲಿ ಭಾಳ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಒಂದಷ್ಟು 3000 4000 RPM ಮೇಲ್ಗಡೆ ಕ್ವಿಕ್ ಥ್ರಾಟಲಲ್ಲಿ ಕ್ವಿಕ್ ರೆಸ್ಪಾನ್ಸ್ ಸಿಗಬೇಕು ಅಂತಂದರೆ ಅದು ನಿಮಗೆ ಈ ಇಂಜಿನಲ್ಲಿ ಅಷ್ಟಾಗಿ ಸಿಗಲ್ಲ. ಕಂಪೇರ್ ಟು 399 cc KTM ಅಂತೆಲ್ಲ ನೀವು ಯೋಚನೆ ಮಾಡ್ತೀರಾ ಅಂತಂದರೆ ಅದು ಸಿಗಲ್ಲ. ಬಟ್ ಕಂಪೇರ್ ಟು ಎಕ್ಸ್ಪಲ್ಸ್ ನೀವು 210 ನೋಡೋದಾದರೆ ಇಂಜಿನ್ ಪರ್ಫಾರ್ಮೆನ್ಸ್ ವೈಸು ಚೆನ್ನಾಗಿದೆ. ಟಾಪ್ ಎಂಡ್ ತುಂಬಾ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ನಿಮಗೆ ಈ ಗಾಡೀಲಿ ಆಗೋದಿಲ್ಲ. ಯಾಕಂದರೆ 150ವರೆಗೂ, 150 155ವರೆಗೂ ನೀವು ಈ ಗಾಡಿನ ಪುಷ್ ಮಾಡ್ಬೋದು. ವೇರಿನ್ ಎಕ್ಸ್ಪಲ್ಸಲ್ಲಿ ನೀವು 135 ಮ್ಯಾಕ್ಸಿಮಮ್ ಅಷ್ಟೇ.
ಬೇಸಿಕಲಿ ಈ ಗಾಡಿ ಕೋರ್ ಆಫ್ ರೋಡರ್ ಅಲ್ಲ. ನಾನು ಹೇಳೋದು ನಿಮ್ಮ ಯೂಸೇಜು ಜಾಸ್ತಿ ಆಫ್ ರೋಡಿಂಗ್ ಕಡೆ ಫೋಕಸ್ ಇದ್ದರೆ, ಈಗ ನನ್ನ ಹತ್ರ ಮಲ್ಟಿಪಲ್ ಬೈಕ್ಸ್ ಇದೆ, ನಾನು ಆ ಗಾಡಿನ ತೆಗೆಯೋದು ಮಾತ್ರ ಯಾವಾಗ ಅಂತಂದರೆ ಓನ್ಲಿ ನಾನು ಆಫ್ ರೋಡಿಂಗ್ ಹೋಗ್ತೀನಿ ಅನ್ನೋ ಟೈಮಲ್ಲಿ ತೆಗಿತೀನಿ. ಸೊ ಅದಕ್ಕೋಸ್ಕರ ಹಂಗಂತ 200ಗೆ ಕಂಪೇರ್ ಮಾಡಿದ್ರೆ 210ಲ್ಲಿ ನೀವು ಆನ್ ರೋಡಲ್ಲೂ ನೀವು ಟೂರಿಂಗ್ ಮಾಡ್ಬೋದು, ಕನ್ಫ್ಯೂಸ್ ಆಗಬೇಡಿ ಟೂರಿಂಗ್ ಮಾಡೋಕ್ಕಾಗಲ್ಲ ಅಂತ. ಟೂರಿಂಗ್ ಮಾಡೋದಕ್ಕೆ ಫೋಕಸ್ ಮಾಡೇನೆ ಆಲ್ಮೋಸ್ಟು ಎರಡು ಕಾಂಬಿನೇಷನಲ್ಲಿರಲಿ ಅಂತ ಗಾಡಿನ ಮಾಡಿದ್ದಾರೆ. 50% 50% ಇದೆ ಈ ಗಾಡಿ. ನಿಮಗೆ ನನಗೆ ಯಾವ ಥರ ಅನ್ನಿಸ್ತಾ ಇದೆ, ಒಂದು 40% ಆಫ್ ರೋಡಿಂಗು, ಇನ್ನು 40ನೂ ಹೇಳೋಕ್ಕಾಗಲ್ಲ, 30% ಆಫ್ ರೋಡಿಂಗು, ಇನ್ನು 60% ನಿಮಗೆ almost on the roads.
Adventure ಗಾಡಿಗಳಲ್ಲಿ usually ground clearance ಜಾಸ್ತಿ ಇದ್ದೇ ಇರುತ್ತೆ. ಮೋಸ್ಟ್ ಆಫ್ the ಗಾಡಿಗಳ ಅಡ್ವೆಂಚರಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಇರೋ ಅಷ್ಟೇ ಇದು ಇದೆ. 200 mm ground clearance ಸಿಗ್ತಾ ಇದೆ. ಓಕೆ, ಇಂಜಿನ್ನು ಇವ್ರದ್ದೊಂದು ಪೇಟೆಂಟೆಡ್ ಟೆಕ್ನಾಲಜಿನ ಇಲ್ಲಿ ಆ್ಯಡ್ ಮಾಡಿದ್ದಾರೆ. ಏನಪ್ಪ ಅಂದರೆ, ಇಲ್ಲೊಂದು ಪ್ಲಾಸ್ಟಿಕ್ ಎಲಿಮೆಂಟ್ ನಿಮ್ಗೆ ಏನು ಕಾಣಿಸ್ತಾ ಇದೆಯಲ್ಲ, ಇದಕ್ಕೆ ಏರ್ ಡಕ್ಟ್ ಅಂತ ಕರೀತಾರೆ. ಏನಕ್ಕೆ ಇದನ್ನು ಹಾಕಿದ್ದಾರೆ ಇಲ್ಲಿ ಅಂತಂದರೆ, ನೀವು ಅಬ್ಸರ್ವ್ ಮಾಡಿದ್ರೆ ಈ ಲಿಕ್ವಿಡ್ ಕೂಲ್ಡ್ ಇಂಜಿನ್ಗಳಲ್ಲಿ ರೇಡಿಯೇಟರ್ ಇದೆ. ಇಲ್ಲಿ ರೇಡಿಯೇಟರ್ ಕಾಣಿಸ್ತಾ ಇದೆ. ಈ ಫ್ಯಾನಿಂದ ಬರೋವಂಥ ಗಾಳಿ ಡೈರೆಕ್ಟು ಇಲ್ಲಿ ಕೂತಿರೋ ಮಂಡಿಗೆ ಹೊಡಿತಾ ಇರುತ್ತೆ. KTM, ಎಕ್ಸ್ಪಲ್ಸ್ ಈ ಗಾಡಿಗಳೆಲ್ಲ ನೀವು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಲಾಂಗ್ ಟೂರಿಂಗಲ್ಲಿ ಏನೋ ತೊಂದರೆ ಆಗಲ್ಲ, ಬಟ್ ಸಿಟಿ ರೈಡಿಂಗಲ್ಲಿ ಬಿಸಿ ಗಾಳಿ ಭಾಳ ಹಿಂಸೆ ಕೊಡ್ತದೆ. ಬೇಸಿಗೆಯಲ್ಲಿ ಚಳಿಗೆ ಚೆನ್ನಾಗಿರ್ತದೆ, ಬೇಸಿಗೆಯಲ್ಲಿ ಭಾಳ ಹಿಂಸೆ ಕೊಡ್ತದೆ. ಸೊ ಅದಕ್ಕೆ ಅವರು ಈ ಫ್ಯಾನ್ಗೆ ಒಂಥರ ಕವರ್ ಟೈಪ್ ಮಾಡಿಬಿಟ್ಟು ಬಂದಿದ್ದು ಗಾಳಿ ಏನಿದೆಯಲ್ಲ, ಹಾಟ್ ಏರ್ ಏನಿದೆಯಲ್ಲ, ಅದನ್ನು ಕೆಳಗಡೆಯಿಂದ ಇಲ್ಲಿ ಜಾಗ ಇದೆ ಒಳಗಡೆ, ಹಿಂಗೆ ಕೆಳಗಡೆಯಿಂದ ಹೊರಗಡೆ ಬರುತ್ತಿದ್ದು, ಸೈಡಿಂದ ಬರೋದಕ್ಕಿಂತ ಕೆಳಗಡೆಯಿಂದ ಹೊರಗಡೆ ಬರುತ್ತೆ.
ಇಲ್ಲೂ ಏನು ಕಮ್ಮಿ ಇಲ್ಲ, ಜೋರಾಗಿ ಆಫ್ ರೋಡಿಂಗ್ ಇದೆ. ಬಟ್ ಏನಂತಂದ್ರೆ ಅಲಾಯ್ ವೀಲ್ಸ್ ಇರುವಾಗ ಜಾಸ್ತಿ ರಿಸ್ಕ್ ತಗೋಬಾರ್ದು ಆಫ್ ರೋಡಿಂಗಲ್ಲಿ. ಏನಿಲ್ಲ, ಸ್ಪೋಕ್ಸ್ ಆದ್ರೆ ಸ್ಪೋಕ್ಸ್ ಕಿತ್ತೋಯ್ತವೆ, ವಾಪಸ್ ಬರ್ಬೋದು, ಬೆಂಡ್ ಆಗುತ್ತೆ. ಇದು ಮುರಿದೇ ಹೋಯ್ತದೆ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ.
ಏರೋಡೈನಮಿಕ್ಸ್ಗೋಸ್ಕರ ಇಲ್ಲೆಲ್ಲ ನಿಮಗೆ ಏರ್ ವೆಂಟ್ಸ್ಗಳು ನೀವು ಈ ಗಾಡೀಲಿ ನೋಡ್ಬೋದು. ಸೀಟ್ಸ್ ಬಗ್ಗೆ ಮಾತಾಡ್ತೀನಿ ಅಂತಂದರೆ ಸೀಟ್ಸು ಸ್ವಲ್ಪ ಹಾರ್ಡ್ ಅಂತ ನನಗನ್ನಿಸ್ತು. ಜೊತೆಗೆ ವೈಡ್ ಆಗಿದೆ, ಭಾಳ ಕಂಫರ್ಟೇಬಲ್ ಆಗಿ ಇಬ್ಬರು ಕೂತ್ಕೊಂಡು ಹೋಗ್ಬೋದು. ನನಗೆ ಇಲ್ಲಿಂದ ಆಚೆಗೆ ಆಲ್ಮೋಸ್ಟ್ ಕ್ಲೋಸ್ ಟು GS ಅಂತಲೇ ಅನ್ನಿಸ್ತಾ ಇದೆ. GS ಅನ್ನೋದಕ್ಕಿಂತ ಮೋಸ್ಟ್ ಆಫ್ the adventure ಗಾಡಿಗಳು ಇದೇ ಥರ ನಿಮಗೆ ಕಾಡೋದು, ಅಡ್ವೆಂಚರ್ ಟೂರರು ಸ್ಪೆಷಲಿ.
ಅಷ್ಟೇ, ಟೂರಿಂಗ್ ಅಂತಾನೆ ಇದು, ಟ್ರಾವೆಲ್ ಟೂರಿಂಗ್ ಅಂತಾನೆ. ಏನಕ್ಕೆ ಆಫ್ ರೋಡಿಂಗ್ ಮಾಡೋಕ್ಕಾಗಲ್ಲ ಅಂದ್ರೆ ಅದಕ್ಕೊಂದು ಡಿಸೈನ್ ಬೇಕು, ಅದಕ್ಕೆ ಸ್ಪೋಕ್ ವೀಲ್ಗಳು ಬೇಕು. ಆಮೇಲೆ ನೀವು ಎದ್ದು ನಿಂತ್ಕೊಂಡಾಗ ಈ ಥೈ ಸಪೋರ್ಟ್ ನೋಡಿ ಇಲ್ಲಿ ಹೆಂಗಾಗ್ಬಿಟ್ಟಿದೆ, ಫುಟ್ ಪೆಗ್ಗಳು ಹೊರಗಡೆ ಬಂದ್ಬಿಟ್ಟು ನೀವು ಥೈನ ಹಿಂಗೆ ಸಪೋರ್ಟ್ ತಗೊಳಕ್ಕೆ ಆಗಲ್ಲ, ಫುಲ್ ಬೆಂಡಾಗಿ ಹಿಂಗೆ ಇಟ್ಕೋಬೇಕಾಗತ್ತೆ. ಈ ಪೊಸಿಷನ್ನು ನೀವು ಆಫ್ ರೋಡಿಂಗಲ್ಲಿ ಗಾಡಿ ಓಡಿಸುವಾಗ ಆಗೋದಿಲ್ಲ. ನಿಮಗೆ ಯಾವಾಗಲೂ ಆಫ್ ರೋಡಿಂಗಲ್ಲಿ ನಿಮ್ಮ ಕಾಲುಗಳು ಟ್ಯಾಂಕಿಗೆ ಕಚ್ಕೊಂಡಿರ್ಬೇಕು, ಆವಾಗಲೇ ನಿಮ್ಗೊಂದು ಗ್ರಿಪ್ ಸಿಗುತ್ತೆ ಗಾಡಿ ಮೇಲೆ, ಇಲ್ಲಾಂದ್ರೆ ಆಗಲ್ಲ. ಕೂತಾಗ ಗ್ರಿಪ್ ಇದೆಯಾ? ಹಾಂ, ಕೂತಾಗ ಚೆನ್ನಾಗಿ ಗ್ರಿಪ್ ಇದೆ, ಏನು ತೊಂದರೆ ಇಲ್ಲ.
ಇನ್ನು ಹಿಂದೆಗಡೆ ಟಯರು ಸೈಜು ನಿಮಗೆ 150 ಸೆಕ್ಷನ್ನು 17 ಇಂಚು ವೀಲ್ ಸಿಗ್ತಾಯಿದೆ. 150 ವೈಡರ್ ಟೈರ್ಸ್ ಆಗಿರೋದ್ರಿಂದ ಕಾರ್ನರಿಂಗ್ ಬೆಸ್ಟ್ ಇರುತ್ತೆ, ರೋಡ್ ಮೇಲೆ ಒಳ್ಳೆ ಗ್ರಿಪ್ ಇರುತ್ತೆ. ಬಟ್ ಆಫ್ ರೋಡಿಂಗಲ್ಲಿ ಆದಷ್ಟು ಸಣ್ಣ ಆದಷ್ಟು ಆಫ್ ರೋಡಿಂಗಲ್ಲಿ ಒಳ್ಳೆಯದು. ಎಕ್ಸ್ಪಲ್ಸ್ ಥರ ಹಿಂದೆ ಡಿಸ್ಪ್ಲೇಟ್ ಕೊಟ್ಟಿದ್ದಾನೆ. ಯಾವುದು ಬ್ರೇಕ್ ಕ್ಯಾಲಿಪರ್ ಹಾಕಿದ್ದೀನಿ ಅಂತ ಇದರಲ್ಲಿ ನಿಮಗೆ ಮೆನ್ಷನ್ ಮಾಡಿಲ್ಲ, ಅಲ್ಲಿ ಕಾಣಿಸ್ತಾ ಇಲ್ಲ ನನಗೆ. ಆಮೇಲೆ ವೆಯ್ಟ್ ರಿಡಕ್ಷನ್ಗೋಸ್ಕರ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ಒಳಗಡೆ ನೀವೇನು ನೋಡ್ತಾ ಇದ್ದೀರಾ, ಈ ಗ್ಯಾಪ್ಗಳೇನು ನೋಡ್ತಾ ಇದ್ದೀರಾ, ದೊಡ್ಡ ದೊಡ್ಡದಾಗೇನೆ ಕಾಣಿಸ್ತಾ ಇದೆ ಈ ಗ್ಯಾಪ್ಗಳು.
ಇದೆಲ್ಲ ಸ್ಲೈಟ್ ಆಫ್ ರೋಡಿಂಗ್ ಅಷ್ಟೇ, ನಾನು ಅದಕ್ಕೆ ಗೇರ್ಸ್ ಎಲ್ಲ ಹಾಕೊಂಡಿಲ್ಲ. ಆಮೇಲೆ ಅದಕ್ಕೂ ಹೇಳ್ಬೇಡ್ರಪ್ಪ, ಆಫ್ ರೋಡಿಂಗ್ ಹೋಗುವಾಗ ನೀವೇ ನೋಡಿದ್ದೀರ ಯಾವ ಲೆವೆಲ್ ಗೇರ್ಸಲ್ಲಿ ಇರ್ತೀವಿ ನಾವು ಅಂತ.
ಸ್ಕಿಡ್ಡು ಕಡೆಯಿಂದ ಸುಮಾರು ಆಕ್ಸೆಸರೀಸ್, ಆಲ್ಮೋಸ್ಟ್ ಆಲ್ ಆಕ್ಸೆಸರೀಸ್ ಈ ಗಾಡಿಗೆ ಆಗ್ಬಿಟ್ಟಿದೆ. ಸ್ಯಾಡಲ್ ಸ್ಟೇ, ಇಲ್ಲಿ ಒಂದು ಬಾಕ್ಸ್ ಹಾಕ್ಕೊಳ್ಳೋದಕ್ಕೆ ಲಗೇಜ್ ಬಾಕ್ಸು, ಪ್ಯಾಡಾಕ್ ಹಾಕೋದಕ್ಕೆ ಸ್ಪೂಲ್ಸ್ಗಳು ಕೂಡ ಇದೆ. ಇಲ್ಲಿಂದ ಬಂದರೆ ಸಸ್ಪೆನ್ಷನ್ ಸೆಟಪ್ ಭಾಳನೇ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಲಿಂಕ್ ಸಸ್ಪೆನ್ಷನ್ ಬರೋಲ್ಲ, ಡೈರೆಕ್ಟ್ ಚಾಸಿಗೆ ಮೌಂಟ್ ಆಗಿರುತ್ತೆ. ಇದು ಬೇಸ್ ಮಾಡಲ್ಲಲ್ವಾ, ನಿಮಗೆ ಹಂಗೆ ತಿರ್ಗಿ ಸೆಟ್ಟಿಂಗ್ ಮಾಡೋದಕ್ಕೆ ಪ್ರೀಲೋಡ್ ಎಲ್ಲ ಬರೋದಿಲ್ಲ, ಕ್ಲಿಕ್ಸ್ ಎಲ್ಲ ಇಲ್ಲ, ಇಲ್ಲೇ ಅಡ್ಜಸ್ಟ್ ಮಾಡ್ಕೊಬೇಕು ಸಸ್ಪೆನ್ಷನ್ ಹಾರ್ಡು ಸಾಫ್ಟು. ಬಟ್ ಈ ಗಾಡಿಗೆ ಎಷ್ಟು ಸೆಟಪ್ ಬೇಕೋ ಅದನ್ನು ಆಲ್ರೆಡಿ ಅವ್ರು ಕೊಟ್ಟಿರ್ತಾರೆ. ಯಾವಾಗಲೂ ಪಿಲಿಯನ್ ಜೊತೆ ಓಡಾಡ್ತೀನಿ, ಸ್ವಲ್ಪ ಹಾರ್ಡ್ ಮಾಡ್ಕೊಳ್ಳೋದು ಒಳ್ಳೇದು.
ಬ್ಯಾಕ್ ಸಸ್ಪೆನ್ಷನ್ ಒಂದು ವ್ಯೂ ತಗೊಳ್ಳಿ.
ಮಾಮೂಲಿ 6 ಸ್ಪೀಡ್ ಗೇರ್ ಬಾಕ್ಸು, ಸ್ಕಿಡ್ನ ಕ್ರ್ಯಾಶ್ ಗಾರ್ಡು ಇಲ್ಲಿದೆ. ಮತ್ತು ಅಗೇನ್ ಇದೆರಡು ಬೇರೆ ಸಪ್ರೇಟ್ ಯೂನಿಟ್, ಗಾಡಿ ಬಾಡಿಗೆ ಪ್ರೊಟೆಕ್ಟ್ ಆಗಲಿ ಅಂತ ಹೇಳಿ ಅದೊಂದಿದೆ. ಆಮೇಲೆ ನಕಲ್ ಗಾರ್ಡ್ಸ್ ನಿಮಗೆ ಬರಲ್ವಂತೆ, ನಕಲ್ ಗಾರ್ಡ್ಸ್ ಎಕ್ಸ್ಟ್ರಾ ಹಾಕೊಂಡಿದ್ದಾರೆ. ಹ್ಯಾಂಡಲ್ ಬಾರ್ ರೈಸರ್ಸ್ ಹಾಕೊಂಡಿದ್ದಾರೆ. ಹ್ಯಾಂಡಲ್ ಬಾರ್ ರೈಸರ್ಸ್ದು ಒಂದು ಇಶ್ಯೂ ನಾನು ಹೇಳ್ತೀನಿ ಆಫ್ ರೋಡಿಂಗಲ್ಲಿ. ಆಫ್ ರೋಡಿಂಗಲ್ಲಿ ಹ್ಯಾಂಡಲ್ ಬಾರ್ ರೈಸರ್ಸ್ ಹಾಕಿದ್ರೆ ಪ್ರೆಷರ್ ಪಾಯಿಂಟು ನಿಮಗೆ ಸೆಂಟ್ರಲ್ಲಿ ಕ್ರಿಯೇಟ್ ಆಗುತ್ತೆ. ಪ್ರೆಷರ್ ಪಾಯಿಂಟ್ ಯಾವಾಗ ಕ್ರಿಯೇಟ್ ಆಗುತ್ತೆ, ನೀವು ಗಾಡಿನ ಎತ್ತಿ ಕುಕ್ಕಿದಾಗ ಯಾವ್ದಾನು ಒಂದು ಸೈಡು ಪಟಕ್ಕಂತ ಮುರಿದೋಗೋ ಚಾನ್ಸಸ್ ಇದೆ. ಫ್ರಂಟ್ ಸಸ್ಪೆನ್ಷನ್ ಬಗ್ಗೆ ಒಂದು ಹೇಳಬೇಕಾಗಿತ್ತು. ಫ್ರಂಟ್ ಸಸ್ಪೆನ್ಷನ್ನು ನಿಮಗೆ ಇಲ್ಲಿ ನೋಡ್ತಾ ಇದ್ದೀರಾ, ನಾನ್ ಅಡ್ಜಸ್ಟೇಬಲ್ ಸಿಗ್ತಾ ಇದೆ ನಿಮಗೆ. ಟಾಪು ಮಿಡ್ ವೇರಿಯಂಟಲ್ಲಿ ಅನ್ಸುತ್ತೆ ಅಡ್ಜಸ್ಟೇಬಲ್ ಸಸ್ಪೆನ್ಷನ್ ಒಂದು ಸಿಗುತ್ತೆ.
ಸೊ ಅಡ್ಜಸ್ಟಬಲ್ ಸಸ್ಪೆನ್ಷನ್ ನಿಮಗೆ ಬೇಕು ಅಂತಂದರೆ ನಿಮಗೆ ಆಲ್ಮೋಸ್ಟು ಬೇಸ್ ಮಾಡಲ್ಗಿನ್ನ ಒಂದು 50,000 ರೂಪಾಯಿ ತನಕನೂ ಜಾಸ್ತಿ ಆಗುತ್ತೆ. ನಾನು ಯೋಚನೆ ಮಾಡೋ ರೀತಿ ಆದರೆ 50,000 ಅಷ್ಟೇ ಅಲ್ವಾ ಗುರು, ಹೆಂಗೂ ಲೋನ್ ಮಾಡ್ಕೊಂಡು ಗಾಡಿ ತಗೋತಾ ಇದ್ದೀನಿ, ಇರಲಿ ಬಿಡು, ಒಂದು 1,000 1,500 ಜಾಸ್ತಿ ಬರುತ್ತೆ, ಎಲ್ಲ ಫಂಕ್ಷನಾಲಿಟಿ ಎಲ್ಲನೂ ಇರಲಿ ಬಿಡು ಗಾಡೀಲಿ ಇಟ್ಕೊಳ್ಳೋಣ ತೊಗೊಂಡು ಅಂತ ನಾನು ಯೋಚನೆ ಮಾಡ್ತೀನಿ. ಕೆಲವರು ನನಗೆ ಯೂಸ್ ಇಲ್ಲ, ಅದೆಲ್ಲ ಯಾಕೆ ಬೇಕು, ಅದ್ರದ್ದೇನು ನನಗೆ ಅವಶ್ಯಕತೆ ಇಲ್ಲ ಅಂತ ಅವ್ರು ಯೋಚನೆ ಮಾಡ್ತಾರೆ.
ಏನು ಪರ್ಸ್ಪೆಕ್ಟಿವ್ ಮೇಲೆ ಬಿಟ್ಟಿದ್ದು.
ಸ್ಕಿಡ್ ಕಡೆಯಿಂದ ಇನ್ನೂ ಎರಡು ಪ್ರಾಡಕ್ಟು ಇಲ್ಲಿ ನಿಮಗೆ ಅಂಡರ್ ಬೆಲ್ಲಿ ಗಾರ್ಡ್ ಸಿಗ್ತಾ ಇದೆ, ಜೊತೆಗೆ ಇಲ್ಲಿ ಸ್ಕಿಡ್ದು ರೇಡಿಯೇಟರ್ ಗಾರ್ಡ್ ಕೂಡ ಸಿಗ್ತಾ ಇದೆ. ಇನ್ನು ಫ್ರಂಟಲ್ಲಿ ನೋಡ್ತೀರಾ ಅಂತಂದರೆ ನಿಮಗೆ 110 ಸೆಕ್ಷನ್ನು 19 ಇಂಚ್ ವೀಲ್ ಕೊಟ್ಟಿದ್ದಾರೆ, 21 ಅಲ್ಲ 19 ಇಂಚು. ಅದು ಅಲ್ಲದೆ 110 ಸೆಕ್ಷನ್, ಯೂಶಲಿ 90 ಸೆಕ್ಷನ್ ಕೊಡ್ತಾರೆ ಎಕ್ಸ್ಪಲ್ಸಲ್ಲೆಲ್ಲ. ಅದಾದಮೇಲೆ ಬ್ರೇಕ್ ಕ್ಯಾಲಿಪರ್ ಅಗೈನ್ ಯಾವುದು ಅಂತ ಮೆನ್ಷನ್ ಮಾಡಿಲ್ಲ, 4 ಪಿಸ್ಟನ್ ಕ್ಯಾಲಿಪರ್ ಕೊಟ್ಟಿದ್ದಾನೆ. ಡ್ಯೂಯಲ್ ಚಾನಲ್ ABS ನಿಮ್ಗೆ ಆಬ್ವಿಯಸ್ ಆಗಿದೆ.
ಬರೀ ಫ್ರಂಟ್ ಬ್ರೇಕ್ ಹಿಡಿದ್ಬಿಟ್ಟು ನೋಡೋಣ ಅಲ್ವಾ, ಏನಂತ ಇಶ್ಯೂಸ್ ಕಾಣಿಸ್ತಾ ಇಲ್ಲಪ್ಪ. ಬ್ರೇಕ್ ಶಾರ್ಪ್ ಆಗೇ ಇದೆ. ಇಮಿಡಿಯೇಟ್ ನಿಲ್ಲಿಸ್ತೀನಿ ಅಂತಂದ್ರೂ ಶಾರ್ಟರ್ ಡಿಸ್ಟೆನ್ಸಲ್ಲೇ ನಿಂತ್ಕೊತಾ ಇದೆ, ಏನು ತೊಂದರೆ ಇಲ್ಲ.
ಒಂದು ವಿಂಡ್ ಶೀಲ್ಡ್ ಇದೆ, ಆಮೇಲೆ ಮೊಬೈಲ್ ಹೋಲ್ಡರ್ಗೆ ಜಾಗನ ಸ್ಕಿಡ್ ಕಡೆಯಿಂದ ಮಾಡಿ ಕೊಡಲಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ LED DRLs ಕೆಳಗಡೆ, ಅದ್ರ ಜೊತೆಗೆ LED low beam high beam ಲೈಟ್ಸ್ಗಳು. ಇದು ಭಾಳ ಸಫಿಷಿಯೆಂಟ್ ಆಗಿದೆ ಅಂತೆ, ನೈಟಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ಅಂತ ಈ ಗಾಡಿ ಓನರಿಂದ ನನಗೆ ಫೀಡ್ಬ್ಯಾಕ್ ಬಂತು. ಖುಷಿ ವಿಚಾರ. ಕಂಟ್ರೋಲ್ಸ್ ಏನಿದೆ, ಕ್ರೂಸ್ ಕಂಟ್ರೋಲ್ ಇದೆ, ಇಲ್ಲಿದೆ ನೋಡಿ ಆಪ್ಷನ್ನು, ಇಲ್ಲಿದೆ ನ್ಯಾವಿಗೇಷನ್ ಬಟನ್ಗಳು, ಇಲ್ಲಿ ಕಿಲ್ ಸ್ವಿಚ್ಚು ಎಲ್ಲ ಇಂಟಿಗ್ರೇಟ್ ಇದೆ ಇದರಲ್ಲಿ. First ride modes, urban, rain, tour, rally. Trip details ಎಲ್ಲ ಆಲ್ರೆಡಿ ಓಡಿಸಿರ್ತಾರಲ್ಲ, ಇಲ್ಲೇ ನಿಮ್ಗೆ ಡೀಟೇಲ್ಸ್ ಗೊತ್ತಾಗುತ್ತೆ. ಎಕಾನಮಿ ನಿಮಗೆ 27.5 ಮಾತ್ರ ಇಲ್ಲಿ ಕಾಣಿಸ್ತಾ ಇದೆ. ಲಾಂಗ್ ಡಿಸ್ಟೆನ್ಸಲ್ಲಿ 1859 ಕಿಲೋಮೀಟ್ರು 29.6 ಇಷ್ಟು ಮೈಲೇಜ್ ಈ ಗಾಡಿ ನಿಮಗೆ ಆ್ಯಕ್ಚುಲಿ ಸಿಗೋದು. ವೆಹಿಕಲ್ ಕಂಟ್ರೋಲಲ್ಲಿ ಟ್ರ್ಯಾಕ್ಷನ್ ಆನ್ ಆಫ್ ಮಾಡ್ಕೋಬೋದು. ಮೈ ವೆಹಿಕಲಲ್ಲಿ ಮೈ ಅಪ್ಯಾಚೆಗೆ ಹೋದರೆ ಇಲ್ಲಿ traction control, cruise control, tyre pressure, ಈ dynamic lap control, quick shifter, GoPro controls ಎಲ್ಲನೂ ನಿಮಗೆ ಹೈಯರ್ ಮಾಡಲ್ಸಲ್ಲಿ ಎನೇಬಲ್ ಆಗುತ್ತೆ. ನೈಸ್. ಈ TFT display ಏನಿದೆ ಬಂದು almost similar to the Apache, ಹೊಸ ಅಪಾಚೆ 160, ಆಮೇಲೆ ಎಂಟಾರ್ಕಲ್ಲೂ ಬರ್ತಾಯಿದ್ದಲ್ಲ, ಸೇಮ್ ಟು ಸೇಮ್, ಅದರ ಫಂಕ್ಷನ್ಸ್ ಜಾಸ್ತಿ ಇದೆ, ಮೋಡ್ಸ್ ಗೀಡ್ಸ್ ಎಲ್ಲನೂ.
ಪವರ್ಫುಲ್ ಅಂತ ಮಾತ್ರ ಖಂಡಿತವಾಗ್ಲೂ ಅನ್ಸುತ್ತೆ. ಇಲ್ಲಿ ನಿಂತ್ಕೊಂಡು ಆರಿಸ್ಬೇಕು ನಾನು, ಕಾನ್ಫಿಡೆನ್ಸ್ ಸಿಗ್ತಾ ಇಲ್ಲ. ನಾನು ಹೇಳಿದ್ನಲ್ಲ ನಿಮಗೆ, ನಂದು ನಾರ್ಮಲ್ ಸ್ಪಾಟು ಅಲ್ಲಿ ಎಕ್ಸ್ಪಲ್ಸ್ನ ಲಬಕ್ನೆ ಎತ್ತಿ ಬ್ಯಾಕ್ ವೀಲಲ್ಲಿ ಲ್ಯಾಂಡ್ ಮಾಡ್ತೀವಿ. ಸೊ ಇದು ಅಷ್ಟು ಕಾನ್ಫಿಡೆನ್ಸ್ ಕೊಡ್ತಾ ಇಲ್ಲ. ಯಾಕೆ ಅಂತಂದರೆ ಕಾಲು ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಅದೊಂದು ಪ್ರಾಬ್ಲಮ್ಮು. ಆಮೇಲೆ ಹೆವಿ ಏನು ನನಗೆ ಸಿಕ್ಕಾಪಟ್ಟೆ ಹೆವಿ ಅಂತ ಏನು ಅನ್ಸಲ್ಲ. ನೋಡಿ, ಇದು ಬೇಕು, ಇದು ಬೇಕಿದು.
ಬಡಿ ಮಗೊಂದು ಟ್ಯಾಂಕ್ ಊರಾಗಲ ಐತೆ, ಆದರೆ ಹಿಡಿಯೋದೇ 12.5 ಲೀಟ್ರು, ಮೈಲೇಜು 30 ಬರ್ತದೆ. ಲೆಕ್ಕ ಹಾಕೊಳ್ಳಿ ನೀವೇ, ಕನ್ಫ್ಯೂಸ್ ಆಗಿಬಿಡಿ.
ಪ್ರತಿಯೊಂದು ಗಾಡಿ ಪರ್ಪಸ್ ಬೇರೆ, ಪ್ರತಿಯೊಂದು ಗಾಡೀಲೂ ನೆಗೆಟಿವ್ಸ್ ಇದೆ. ಪ್ರತಿಯೊಂದು ಗಾಡಿನೂ ನೀವು ಓಡಿಸಿ, ಯಾವುದೇ ಇನ್ಫ್ಲೂಯೆನ್ಸರ್ಸ್ ಯೂಟ್ಯೂಬರ್ಸ್ ಮಾತನ್ನು ಕಟ್ಕೊಂಡೆ ನೀವು ಓಡಿಸಿ, ನಿಮ್ಮ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಂಥ ಗಾಡಿನ ಮಾತ್ರನೇ ಪಿಕ್ ಮಾಡಿ.
ಓಲಾ ಮ್ಯಾಟ್ರು ಸಿಕ್ಕಾಪಟ್ಟೆ ನೀವು ನೋಡ್ತಾ ಇದ್ದೀರಾ. ಓಲಾ ಸರ್ವಿಸ್ ಚೆನ್ನಾಗಿಲ್ಲ ಒಪ್ಕೊಳ್ಳೋಣ, ಓಲಾ ಗಾಡಿ ಚೆನ್ನಾಗಿಲ್ಲ ಅಂತ ನೀವು ಗಾಡಿ ತಗೊಂಡವ್ರು ಹೇಳೋದಕ್ಕಾಗಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಒಂದು ಗಾಡಿನ ನಾನು ಇವತ್ತು ತಗೋಬೇಕು ಅಂತಂದರೆ ತುಂಬಾ ಯೋಚನೆ ಮಾಡಿರ್ತೀನಿ. ಆ ಗಾಡಿನ ಏನು ಯೂಟ್ಯೂಬಲ್ಲಿ ಇವತ್ತು ಹಾಕ್ಕೊಂಡು ರಿವ್ಯೂಸ್ಗಳು ಚೆಕ್ ಮಾಡೋದು, ಅದಾದಮೇಲೆ ಎಲ್ಲೆಲ್ಲಿ ಸೋರ್ಸ್ ಸಿಗುತ್ತೆ, ಆ ಗಾಡಿ ಹೆಂಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಎಲ್ಲ ಕಡೆ ತಿಳ್ಕೊಂಡಿರ್ತೀರಾ. ನಾಲ್ಕಾರು ಶೋರೂಮ್ ಸುತ್ತೀರಾ. ನಾಲ್ಕಾರು ಶೋರೂಮ್ನ ಸುತ್ತಿದ ಮೇಲೆ ನಿಮಗನ್ಸುತ್ತೆ ಚೀಪ್, ಕಡಿಮೆ ರೇಟ್ ಇದೆ ಬೇರೆ ಗಾಡಿ ಕಂಪೇರ್ ಮಾಡಿದ್ರೆ ಒಂದು. ಇನ್ನೊಂದು, ನಿಮಗೆ ರೇಂಜ್ ಜಾಸ್ತಿ ಸಿಗ್ತಾ ಇದೆ ಬೇರೆ ಗಾಡಿಗಳ ಕಂಪೇರ್ ಮಾಡಿದ್ರೆ. ಈ ಎರಡಕ್ಕೆ ನೀವು ಸರ್ವಿಸ್ಗೋಸ್ಕರ ಕಾಂಪ್ರಮೈಸ್ ಆಗ್ಬಿಡ್ತೀರಾ, ಇಲ್ಲ ಬೇರೆ ಏನೇ ಇದ್ರೂ ಗಾಡಿ ಕ್ವಾಲಿಟಿ ಇಲ್ಲ ಅಂತಂದ್ರೂ ನೀವು ಕಾಂಪ್ರಮೈಸ್ ಆಗ್ಬಿಡ್ತೀರಾ. ನೀವು ಕಾಂಪ್ರಮೈಸ್ ಆಗ್ಬಿಟ್ಟು ಆಲ್ರೆಡಿ ಅದನ್ನು ನೀವು ಸರ್ವಿಸ್ ಸರಿ ಇಲ್ಲ ಅನ್ನೋದು ಹೇಳಿದ್ರೆ ಅದು ಒಪ್ಕೊಳ್ಳೋ ಮಾತು. ಈಗ ನೀವು ಗಾಡಿನೇ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅದು ನೀವೇ ತಗೊಂಡಿದ್ದೀರಲ್ಲ ಬುದ್ಧಿವಂತರು. ಈಗ 50% ಜನ ಆ ಗಾಡಿನ ತಗೊಂಡವ್ರೆ ಆಲ್ಮೋಸ್ಟ್. ಎಲೆಕ್ಟ್ರಿಕ್ ಸೆಗ್ಮೆಂಟಲ್ಲಿ ನೋಡೋರು 50% ಜನದ ಹತ್ರ ಓಲಾ ಗಾಡಿ ಇದೆ. ನಾನು ಓಲಾಗೆ ಐಪ್ ಕೊಡ್ತಾ ಇಲ್ಲ, ನಾನು ಓಲಾ ಓನರ್ ಆಗಿದ್ದೆ. ಓಲಾದು ಸರ್ವಿಸ್ ಚೆನ್ನಾಗಿಲ್ಲ ಅಂತೇಳಿ ಓಲಾದು ಇಶ್ಯೂಸು ಬರುತ್ತೆ, ಇನ್ನು ಮುಂದೆ ಯಾಕೆ ಇಶ್ಯೂಸ್ ಬರಬೇಕು ಅಂತ ಹೇಳ್ಬಿಟ್ಟು ನನಗೆ ಆಲ್ಮೋಸ್ಟ್ 3 ಇಯರ್ಸ್ ಆ ಗಾಡಿನ ಓಡಿಸಿದ್ವಿ ನಮ್ಮ ತಂದೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಯಾವ ಗಾಡಿನ ಹೆಂಗೆ ಓಡಿಸ್ಬೇಕು ಅನ್ನೋದೇ ಫಸ್ಟ್ ಆಫ್ ಆಲು ನೀವು ತಿಳ್ಕೊಬೇಕಾಗಿರೋದು. ಅದರಲ್ಲಿ ಕ್ವಾಲಿಟಿ ಇಲ್ವಾ, ಅದು ನೀವು ಪೆಟ್ರೋಲ್ ಗಾಡಿ ಥರ ನಾನು ಹೇಳ್ತಾನೆ ಬಂದಿದ್ದೀನಿ, ಪೆಟ್ರೋಲ್ ಗಾಡಿ ಥರ ಯಾವಾಗಲೂ ಎಲೆಕ್ಟ್ರಿಕ್ ಗಾಡಿಗಳನ್ನ ಎಕ್ಸ್ಪೆಕ್ಟ್ ಮಾಡಬೇಡಿ. ಅವನ ಅಜ್ಜಿ ಅವ್ನು ಏತರೇ ಆಗಲಿ, ಇಲ್ಲ ಇನ್ನೊಂದು ಯಾವುದೋ ರಿವರ್ ಅಂತ ಬೇರೆ ಐತಲ್ಲ ಆ ಬ್ರ್ಯಾಂಡೇ ಆಗಲಿ, ಯಾವ ಬ್ರ್ಯಾಂಡಾರ ಆಗಲಿ ಫಾರ್ that matter. ಕೆಲಸದ ವರ್ಗದಿಂದ ಹಿಡಿದು ದಿನ ಕೆಲ್ಸಕ್ಕೆ ಓಡಾಡೋರಿಂದ ಹಿಡಿದು ಜೊತೆಗೆ ಆಫೀಸು ಮನೆ ಅಂತ ಓಡಾಡೋರು ಸಿಕ್ಕಾಪಟ್ಟೆ ಜನ ಈಗ ಆಲ್ರೆಡಿ ಓಲಾನ ತೊಗೊಂಡ್ಬಿಟ್ಟಿದ್ದಾರೆ. ಅವರಿಗೆ ಏಕದಮ್ಮು ಲಕ್ಷಾಂತರ ರೂಪಾಯಿ ಲಾಸ್ ಮಾಡೋದಕ್ಕೆ ಹೊರಟು ಮಾತಾಡ್ತಿರೋದು ಸರಿಯಲ್ಲ.
ಇಲ್ಲಿ ಪ್ಯಾಟ್ರನ್ ತಿಳ್ಕೊಳ್ಳಿ, ರಾಯಲ್ ಎನ್ಫೀಲ್ಡ್ ಗಾಡಿಗಳು ಜಾಸ್ತಿ ಸೇಲ್ ಆಗುತ್ತೆ. ಜಾಸ್ತಿ ಸೇಲ್ ಆದಾಗ ಸರ್ವೀಸಲ್ಲಿ 100% ಎಲ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದಕ್ಕಾಗೋದಿಲ್ಲ. ಸರ್ವೀಸಲ್ಲಿ ತಪ್ಪಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. Every brand has a problem in service. ಪ್ರತಿಯೊಂದು ಬ್ರ್ಯಾಂಡಲ್ಲೂ ಇಶ್ಯೂಸ್ ಇದೆ, ಅದು ಇದು ಅಂತಲ್ಲ. ಎಷ್ಟು ಪರ್ಸೆಂಟೇಜ್ ಇಶ್ಯೂ ಇದೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಆ ಪರ್ಸೆಂಟೇಜ್ನ ನೀವು ಹೆಂಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂತಂದರೆ, ಎಷ್ಟು ಜನ ಆ ಗಾಡಿನ ತಗೊಂಡಿದ್ದಾರೆ ಅದ್ರ ಮೇಲೆ ನೀವು ಮಾಡಬೇಕಾಗತ್ತೆ. ಸಿಕ್ಕಾಪಟ್ಟೆ ಜನ ರಾಯಲ್ ಎನ್ಫೀಲ್ಡ್ ತಗೊಂಡಾಗ 10 ಜನದಲ್ಲಿ 8 ಜನಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೋದು, ಇನ್ನೊಂದಿಬ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೇ ಇರ್ಬೋದು. ಓಕೆ, ಪರ್ಸೆಂಟೇಜ್ನ ಹಿಂಗೆ ಕ್ಯಾಲ್ಕುಲೇಟ್ ಮಾಡೋದು ಯಾವತ್ತೂ. ಹಂಗಂತ ಇಬ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ 8 ಜನಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಇಬ್ಬರು ಕೂತ್ಕೊಂಡ್ಬಿಟ್ಟು ಗಾಡಿನ ಬ್ಯಾನ್ ಮಾಡಿಬಿಡಿ, ಗಾಡಿ ಬ್ಯಾಡ ಅಂತ ಕೂತ್ಕೊಂಡ್ರೆ ಹೆಂಗಾಗುತ್ತೆ ಗುರು? ಸೊ ಯಾವುದು ಗಾಡಿ ಜಾಸ್ತಿ ಸೇಲ್ ಆಗುತ್ತೆ ಅದಕ್ಕೆ ಸರ್ವೀಸಲ್ಲಿ ಜಾಸ್ತಿ ಇಶ್ಯೂಸ್ಗಳು ಬರುತ್ತೆ. ಓಲಾದು ಎವಿಡೆಂಟ್, ಯಾಕಂತಂದರೆ ಅವ್ರದ್ದು ಸರ್ವೀಸಲ್ಲಿ ಭಾಳ ಪ್ರಾಬ್ಲಮ್ಸ್ ಇದೆ, ಸ್ಲಾಟ್ಸ್ ಪ್ರಾಬ್ಲಮ್ ಆಗಿದೆ. ಅದಕ್ಕೋಸ್ಕರ ಸರ್ವೀಸ್ ಸ್ಟೇಬಲ್ ಆಗೋವರೆಗೂ ಗಾಡಿಗಳ ಕಡೆ ನೀವು ತಲೆ ಹಾಕಬೇಡಿ. ಈಗ ಆಲ್ರೆಡಿ ಇಟ್ಕೊಂಡಿರೋರು ಹೆಂಗನ ಮಾಡಿ ಟ್ರೈ ಮಾಡಿ ಮಾಡಿಸ್ಕೊಳ್ಳೋದಕ್ಕೆ ಕೆಲಸನ ಅಷ್ಟೇ ಹೇಳೋಕ್ಕಾಗೋದು, ಇನ್ನೇನು ಮಾಡೋಕ್ಕಾಗತ್ತೆ.
ಯಾವನೋ ಒಬ್ಬ ರಾಯಲ್ ಎನ್ಫೀಲ್ಡ್ ಸರಿ ಇಲ್ಲ ಅಂತಾನೆ, ಇಲ್ಲ ಯಾವನೋ ಒಬ್ಬ KTM ಸರಿ ಇಲ್ಲ ಅಂತ ಅಂತಾನೆ. ಅವ್ನು ಸರಿ ಇಲ್ಲ ಅಂದ ತಕ್ಷಣ ಸರಿ ಇಲ್ಲ ಅಂತಾನೆ ಯಾಕೆ ಹೋಗ್ಬಿಡ್ತದ? ಪ್ಯೂರ್ ನಾನ್ ಸೆನ್ಸ್ ಗುರು. ನನಗೆ KTM ಇಷ್ಟ ಇಲ್ಲ. ಏನಕ್ಕೆ ಇಷ್ಟ ಇಲ್ಲ? ಆ ಇಂಜಿನ್ ಕ್ಯಾರೆಕ್ಟರು ನನಗೆ ಲೀನ್ ಇರಬೇಕು. ನನಗೆ ಆ ಕ್ಯಾರೆಕ್ಟರ್ ಇಂಜಿನ್ನು ನನಗಿಷ್ಟ ಇಲ್ಲ. ಹಾಗಂತ ಗಾಡಿ ಚೆನ್ನಾಗಿಲ್ವಾ? ಜೊತೆಲಿ KTM ಇರೋರೇ ಓಡಿಸ್ಕೊಂಡ್ ಬರ್ತಾರಲ್ಲ, ಓಕೆ. ಅದಾದಮೇಲೆ ರಾಯಲ್ ಎನ್ಫೀಲ್ಡ್ ಇಷ್ಟ. ಯಾಕೆ ರಾಯಲ್ ಎನ್ಫೀಲ್ಡ್ ಇಷ್ಟ? ಒಳ್ಳೆ ಲೀನಿಯರ್ ಪವರ್ ಇದೆ, ನನಗೆ ಬೇಕಾದಂಥ ಇಂಜಿನ್ ಕ್ಯಾರೆಕ್ಟರು ಆ ಗಾಡೀಲಿದೆ. ಹೆಸ್ರಿಗಿಷ್ಟ ಅಂತ ನಾನು ಹೇಳ್ತಾ ಇಲ್ಲ, ನನಗೆ ಬೇಕಾದಂಥ ಕ್ಯಾರೆಕ್ಟರು ಅದರಲ್ಲಿದೆ. ಸೊ ಇದಕ್ಕಿನ್ನ ಇನ್ನು ಯಾರು ಹೇಳ್ತಾರೆ ಗುರು ನಿಮಗೆಲ್ಲ?
ನಿಮ್ಮ ಯೂಸೇಜಿಗೆ ನಿಮ್ಮ ಮನಸ್ಸಿಗೆ ಎರಡಕ್ಕೂ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಸೊ ಆ ಥರ ಗಾಡಿನ ಪಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿ ಮುಗಿಸ್ತಾ ಇದ್ದೀನಿ. ಈ RTX ಬಂದು ಸ್ಕಿಡ್ಡಲ್ಲಿ ಎಲ್ಲ ಪಾರ್ಟ್ಸ್ಗಳನ್ನ ಹಾಕಿ ಗಾಡಿ ಬಂದು ನಮ್ಮ ಪ್ರಶಾಂತ್ ಅವ್ರದ್ದು, ಆಫೀಸ್ ಆಫ್ ಕಮಾಂಡೆಂಟಲ್ಲಿ ಇರ್ತಾರೆ ಪೊಲೀಸವರು. ಸೊ ಅವ್ರ ಗಾಡಿ ಅದು, ನಮ್ಮ ಆತ್ಮೀಯರು. ಸೊ ಅವ್ರ ಗಾಡಿನ ಅವ್ರ ಗಾಡಿ ಅಂತಲೇ ಹೇಳ್ಬೇಕು, ನಮ್ಮ ಗಾಡಿ ಅಂತ ನಾವು ಯಾಕೆ ಹೇಳವ ಅಲ್ವಾ? ಸೊ ಅದಕ್ಕೋಸ್ಕರ ಗಾಡಿನ ಅವ್ರಿಗೆ ರಿಟರ್ನ್ ಮಾಡಿಬಿಟ್ಟು ನಾವು ಕಾರ್ ಹತ್ಕೊಂಡು ಹೊರಟಿದ್ದೀವಿ.